ಫಿಲಮ್ ಚೆನ್ನಾಗಿತ್ತು, ಫಿಲಮ್ ಚೆನ್ನಾಗಿತ್ತು, ಹೊಸ ಚೆನ್ನಾಗಿತ್ತು, ಫಿಲಮ್ ಸೂಪರ್ ಆಯಿತು. ಇನ್ನೊಂದು ಸತಿ ಬಂದು ನೋಡ್ಬೋದು, ಆ ಥರ ಇದೆ.
ಏನು ಇಷ್ಟ ಆಯ್ತು?
ತುಂಬ ಚೆನ್ನಾಗಿದೆ ಮೂವಿ. ಒಂದು ಫ್ರೆಂಡ್ಸ್ಗೆ ಒಂದು ಒಳ್ಳೆ ಮೆಸೇಜ್ ಇದೆ. ಎಲ್ಲ ಫ್ರೆಂಡ್ಸ್ ಬಂದು ನೋಡ್ಬೇಕಂತ ಕೇಳ್ತೀನಿ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹೊಸ ಇರೋಂಥ ಎಲ್ಲೂ ಅನ್ಸೋದಿಲ್ಲ, ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಏನನ್ಸುತ್ತೆ ನಿಮ್ಗೆ ಮೂವಿ? ಒಳ್ಳೆ ಆಡಿಯನ್ಸಾ? ಸೂಪರ್ ಅಣ್ಣ. ಯಾವ್ದು ಸಿನಿ ಬಸ್ ಚೆನ್ನಾಗಿದೆ sir. Thank you, thank you so much sir. ಎಲ್ಲರೂ ಬಂದು ನೋಡ್ಬೋದಾ ಸರ್? ಹೇಗೆ ಅನಿಸ್ತು ನಿಮಗೆ? ಹೌದಾ? ಹೌದಾ? Thank you, thank you madam. ಹೇಗಿತ್ತು? ಹಾಂ, ಚೆನ್ನಾಗಿದೆ ಮ್ಯಾಮ್. ಮ್ಯಾಮ್, ಹೇಗಿದೆ ಮೂವಿ? ಹೇಗಿದೆ? ಹಾಂ, ಚೆನ್ನಾಗಿದೆ. ಬ್ರೋ, ಹೇಗಿತ್ತು? ಹೇಗಿತ್ತು? ಹೇಗಿತ್ತು ಬ್ರೋ? ಬ್ರೋ, ನಿಮ್ಗೇನು ಅನಿಸ್ತು? ಹೇಳಿ. ಮ್ಯಾಮ್, ಹೇಗೆ? ಚೆನ್ನಾಗಿದೆಯಾ? ಚೆನ್ನಾಗಿದೆ. ಮ್ಯಾಮ್, ಹೇಗಿದೆ? ಚೆನ್ನಾಗಿದೆ. ಏನು ಅನಿಸ್ತು ನಿಮಗೆ ಮೂವಿ ನೋಡಿ? ಸ್ವಲ್ಪ ಜೋರಾಗಿ ಮಾತಾಡಿ. ಹೌದಾ? Thank you, thank you ಅಣ್ಣ. ಹೇಗಣ್ಣ ಪಿಕ್ಚರು?
ಮೋಸ.
ಅಯ್ಯೋ, ಸರಿ ಇಲ್ಲ ಅಣ್ಣ. ಹೇಗಿದೆ ಮೂವಿ? ಹೌದಾ? Thank you, thank you bro. ಹೇಗಿದೆ? ಬನ್ರಿ, ರಿವ್ಯೂ ಹೇಳಿ ಬನ್ರಿ. ಹೇಗಿದೆ ಮೂವಿ? ಚೆನ್ನಾಗಿ. ಏನು ಅನ್ಸ್ತಣ್ಣ ನಿಮಗೆ? ಫ್ರೆಂಡ್ಸಾ? ಏನೇನು ಏನೇನು ಹೈಲೈಟ್ ಆಗಿದೆ ಪಾಯಿಂಟ್ಸು? ಹಾಂ, ಚೆನ್ನಾಗಿದೆ. ನಿಮ್ಗೆ ಏನು ಅನ್ಸಣ? ಎಲ್ಲ ಚೆನ್ನಾಗಿದೆ. ಫ್ರೆಂಡ್ಸಾ? ಎಲ್ಲ ನೋಡ್ಬೋದಾ ಮೂವಿ? ಅಣ್ಣ, ಹೇಗಿದೆ ಮೂವಿ? ಚೆನ್ನಾಗಿದೆಯಾ? ಹಾಂ, ಹೋಗಲ್ಲ. ಅಣ್ಣ, ಹೇಗಿದೆ ಮೂವಿ?
ಮೂವಿ ಸೂಪರ್ ಆಗಿದೆ. ಫ್ರೆಂಡ್ಶಿಪ್ ಬಗ್ಗೆ ಚೆನ್ನಾಗಿ ತೋರಿಸಿದ್ದಾರೆ. ಸೊ ಎಲ್ಲರೂ ಬಂದು ದಯವಿಟ್ಟು ನೋಡಿ, ಮೂವಿನ ಹಾರೈಸಿ. 100% guarantee bro.
Thank you, thank you so much bro.
Movie super ಆಗಿದೆ. ಅಭಯ್ದು ಸ್ಕ್ರೀನ್ ಪ್ರೆಸೆನ್ಸ್ ತುಂಬ ಚೆನ್ನಾಗಿದೆ. ಫೈಟು, ಡಾನ್ಸ್ ಎಲ್ಲ ಸೂಪರ್ ಆಗಿದೆ. ಇಡೀ ಫ್ಯಾಮಿಲಿ ಬಂದು ನೋಡುವಂಥ ಸಿನಿಮಾ. ಒಳ್ಳೆ ಕನ್ನಡ ಸಿನಿಮಾ.
ಚೆನ್ನಾಗಿದೆ.
ಎಲ್ಲರೂ ಬಂದು ನೋಡ್ಬೋದು.